ಸರ್, ಡೋರಿಗೆ ಫುಲ್ ಉಗ್ಗಿರೋದ್ರೆ ಚೆನ್ನಾಗಿ ಇಲ್ಲಿಂದ ಉಗ್ಗಿರೋದು.
ಹ್ಞೂ ಹ್ಞೂ ಇಲ್ಲಿ ಒಂಚೂರು ಜಾಗ ಬಿಡ್ರಿ.
ಅಲ್ಲಿಗೆ ಕಸಬ್ದಾರ, ಪಕ್ಕ ಕಸಬ್ದಾರ. ಇದೆಲ್ಲ ಐಡಿಯಾ ಅವ್ರಿಗೆ ಗೊತ್ತಾಗಬೇಕು ಅಂದರೆ ಕಸಬೈತಿ.
ಇಲ್ಲೇ ಇದು ಹೊರಗಿನ ಕಳ್ಕೊಳ್ಳ.
ಅಲ್ಲ, ಇದೆಲ್ಲ ಇಷ್ಟೊಂದೆಲ್ಲ ಐಡಿಯಾ ಓಡಿಸ್ಯಾವ್ರೆ ಅಂದರೆ ಖಾರದ ಪುಡಿ.
ಮಕ ಕಾಣುತ್ತ ಸರ್? ಇಲ್ಲೂ ಕಾಣಲ್ಲ, ಮಕ ಕಾಣಲ್ಲ. ಗಾಡಿ ನಂಬರು 11 ಗಂಟೆ ಆಚೆ ಹೋಗಿದ್ದು.
ಅವನಿದ್ದ
ಅಲ್ಲ, ಇದು ಸಣ್ಣ ಪುಟ್ಟದಲ್ಲ.
ಅಲ್ಲ ಸರ್, ಏನಾದ್ರು
ಬಿಕಾಮ್ ಇದ್ದಾಗ full CC camera.
ಆಗ್ತಾ ಇದೆ ಅಂತ ಈಗ ಅದಕ್ಕೆ ಏನು ಅಂತ ನೋಡಿ. ಮತ್ತೆ ಮತ್ತೆ ಏನಾರ ಅದು ಡಕ್ಟ್ ಏನಾರು ತುಂಬಿದೆಯೋ ಏನು, ಯಾಕೆ ಇದಾಗ್ತಿದೆ ಅಂತ ಒಂಚೂರು ನೋಡಿ. ನೋಡಿ ಅಲ್ಲಿ ಹಿಂದೆ ಬಾ. ಗೇಟ್ ತಕ್ಕಂತೆ. ನಿಮ್ಮ ಸ್ಕೂಟ್ರ್ ಕಡೆ ತಗ ಎಲ್ಲಿ ಅಂತ ಇದು.
ಬೋರ್ಡ್ ತೋರಿಸ್ಬೇಕು.
ಒಳಗಡೆ ಸ್ವಲ್ಪ ಕೊಬ್ಬರಿ ಐತಿ. ತೂಕ ಕೊಡಕ್ಕೆ ಬಂದ ನಮ್ಮ ಹುಡುಗ.
ಎಷ್ಟೊತ್ತಿಗೆ ಬಂದು?
9 ಗಂಟೆಗೆ ಬಂದವನು ಇಲ್ಲಿಗೆ. 9 ಗಂಟೆಗೆ ಬಂದು ಆಚೆ ಕಡೆ ಗೇಟು ಕಿತ್ತಾಕ್ಬಿಟ್ಟವ್ರೆ. ಆಮೇಲೆ ಒಳಗಡೆ ನೋಡಿದರೆ ಇದೆಲ್ಲ ಬೇಗ ಕಿತ್ತುತ್ತಲ್ಲ, ಇನ್ಯಾರು ಒಳಗೆ ಹೋಗೋದು ಬೇಡ ಅಂತೇಳಿ, ನೀವು ಪೊಲೀಸು ಎಲ್ಲ ಬರಲಿ ಅಂತೇಳಿ ಆಚೆ ಕಡೆ ನಿಂತಾರೆ. ಎಲ್ಲ ಬಂದಾಗ ಓಪನ್ ಮಾಡಿ
ನನಗೆ ಫೋನ್ ಮಾಡಿದ್ರು, ನಾ ಪೊಲೀಸ್ನವ್ರಿಗೆ ಹೇಳಿದೆ.
ಎಲ್ಲರೂ ಬಂದಾಗ ಇಲ್ಲಿ ಓಪನ್ ಮಾಡಿದ್ದು.
ಆಮೇಲೆ ಹೇಳಿ, ಓಪನ್ ಮಾಡಿದಾಗ ಹೆಂಗೆ ಗೊತ್ತಾಯಿತು, ಎಷ್ಟು ಹೋಗಿದೆ ಎಲ್ಲ?
ಓಪನ್ ಮಾಡಿದಾಗ ಇಲ್ಲಿ 100 ಚಿಲ್ಲರೆ ಗಟ್ಟ ಇದು ಹೋಯ್ತಂತೆ. ಆಮೇಲೆ ಅಲ್ಲಿ 26, 28 ಏನು ಹೇಳಿದ್ರು, 45 ಕೆಜಿ ಇದು.
ಒಟ್ಟು 125 ಚೀಲ ಬರುತ್ತೆ.
ಹಂಗಾಗಿ.
ಒಟ್ಟು ಎಷ್ಟು ತೂಕ ಅಂದಾಜು ಎಲ್ಲ ಒಟ್ಟು?
ನಮ್ಮ ಹುಡುಗ ಗೊತ್ತ ಅಷ್ಟೇ.
ಸರ್, ಎಲ್ಲ 25 ಕೆಜಿ ತೂಕ.
ಇದು 25 ಕೆಜಿ ಇದು.
ಇವ್ರಿಗೆ 125 ಅಂದರೆ 3.75 ಟನ್ ಆಗುತ್ತೆ. 3750.
4.5 ಟನ್ ಆಗುತ್ತೆ ಸರ್.
ಇಲ್ಲ.
ನಿಮ್ಮ ಅಂಗಡಿ ಹೆಸರು ಸರ್, ನಿಮ್ಮ ಹೆಸರು?
Sir, Ganga traders, Ganga traders. Naganna, Naganna, Nagaraj.
ನಿಮ್ಮ
ಗಡ್ಗಿನಗೆರೆ.
ಘಟಿಗೆನಕೆರೆ ಇಲ್ಲಿ.
ಇದು 125 ಇದು.